Arunyogiraj ಅವರು ayodhya ಯಲ್ಲಿ ಸ್ಥಾಪಿತವಾದ balarama ನ ಆ ಮುದ್ದು ಶಿಲ್ಪವನ್ನು ಕಡೆದವರು. ಅಂಥವರೊಬ್ಬರನ್ನ ಮೈಸೂರು ಪಡ್ಕೊಂಡಿದೆ ಅಂತ ಸಂತೋಷ ನಮಗೆ. ಮೈಸೂರು ಅರಳಿಸ್ಕೊಂಡಿದೆ, ಮೈಸೂರು ತನ್ನ ಹೊಟ್ಟೆ ಒಳಗೆ ಇಟ್ಕೊಂಡಿತ್ತು ಅಂತ ನನಗೆ ಬಹಳ ಸಂತೋಷ ಆಗಿದ್ದು ಯಾಕೆ ಅಂದರೆ, ಎಲ್ಲಿಯದೋ ayodhya, ಅಲ್ಲಿಯ ರಾಮನನ್ನು ಕಡೆಯುವ ಒಬ್ಬ ಮನುಷ್ಯನನ್ನು ಮೈಸೂರು ಹಡೆದು ಕೊಡ್ತಲ್ಲ, ಮೈಸೂರಿನ ಗರ್ಭದಲ್ಲಿ ಆ ಕಲಾವಿದ ಇದ್ನಲ್ಲ, ಮೈಸೂರಿನ ಗರ್ಭದಲ್ಲಿ ಆ ಕಲ್ಲಿತ್ತಲ್ಲ, ಇವೆಲ್ಲ ರೋಮಾಂಚನದ ಸಂಗತಿಗಳು, ಸಂತೋಷ ಇವು. ಆಮೇಲೆ ಆ ಇಡೀ ಮೂರ್ತಿ ನಮ್ಮ ಅರುಣ್ ಅವರ ಕಲ್ಪನೆಯ ಕೃತಿ ಅದು. ಅವರೇ ಇದು ಹೀಗಿರಬೇಕು, ಇದರ ಗಲ್ಲ ಹೀಗಿರಬೇಕು, ಇದ್ರ ಕೆನ್ನೆ ಹೀಗಿರಬೇಕು, ಕಣ್ಣು, ಮೂಗು, ಬಾಯಿ, ಹುಬ್ಬು ಎಲ್ಲವೂ ಹೀಗೀಗೆ ಹೀಗೀಗೆ ಇರಬೇಕು ಅಂತ ಕಲ್ಪನೆ ಮಾಡಿ ಅದನ್ನು ಕೆತ್ತುತ್ತಾರೆ. ಕೆತ್ತಿ ನಿಲ್ಲಿಸಿದ ಮೇಲೆ ಆ ಮೂರ್ತಿ ಅವ್ರಿಗಿಂತ ದೊಡ್ಡದು. ಆ ಮೂರ್ತಿಗೆ ಅವರೇ ನಮಸ್ಕಾರ ಮಾಡಬೇಕು. ಇನ್ಮೇಲೆ balarama ನ ಮೂರ್ತಿ ದೊಡ್ಡದೇ ಹೊರತು, ಅದು ಪೂಜ್ಯವೇ ಹೊರತು arunyogiraj ಅಲ್ಲ. arunyogiraj ಕೂಡ ಅದ್ರ ಕಾಲಿಗೆ ನಮಸ್ಕಾರ ಮಾಡಬೇಕು. ನಾನು ಕಲೆಯ ಶಕ್ತಿ ಏನು ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಿದ್ದೇನೆ. ಕಲಾವಿದನಾಗುವುದರ ಮುಖಾಂತರ ಒಬ್ಬ ಮನುಷ್ಯ ತಾನು ಸೃಷ್ಟಿಸಿದ ಕಲೆಯಿಂದಲೇ ನಿರ್ದೇಶನ ಪಡಿತಾ ಹೋಗ್ತಾನೆ.
ಕೆಲಸ ಶುರು ಮಾಡಿದಾಗ ಸಣ್ಣ ಸಣ್ಣ ಕೆಲಸಗಳು ಬರ್ತಿತ್ತು. ಅದನ್ನು ಶ್ರದ್ಧೆಯಿಂದ ಮಾಡ್ತಾ ಮಾಡ್ತಾ ಸಿಕ್ಕ ಅವಕಾಶಗಳ ನನ್ನ ayodhya ತನಕ ತೆಗೆದುಕೊಂಡೋಯ್ತು. ayodhya ಯಲ್ಲಿ ನಾವು ಈ ಒಂದು ನಿರ್ಮಾಣ ಕಾರ್ಯ ಜವಾಬ್ದಾರಿಯನ್ನು ತಗೊಂಡಾಗ ಬಹಳ ಒತ್ತಡದ ಸಮಯ, ಸುಮಾರು 9 ತಿಂಗಳುಗಳ ಕಾಲ. ಆ ಸಮಯ ಒತ್ತಡವನ್ನು ಕೆಲವೊಮ್ಮೆ ಹೇಗೆ ಕಮ್ಮಿ ಮಾಡ್ಕೊಳ್ಳೋದು ಅಂದಾಗ ನಾನು ಹರಟೆಯ ಕಾರ್ಯಕ್ರಮನ, ನಮ್ಮ ಕೃಷ್ಣೇಗೌಡರು ಸರ್ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೆ. ಆಗ ನನಗೆ ಮನಸ್ಸು ಹಗುರ ಆಗ್ತಿತ್ತು, ಮತ್ತೊಮ್ಮೆ ಕೆಲಸ ಮಾಡುವ ಸ್ಫೂರ್ತಿ ಸಹ ಬರ್ತಿತ್ತು. ಆ ರೀತಿಯಲ್ಲಿ ನಾವು ಕೃಷ್ಣೇಗೌಡರು ಸರ್ನ ನಾವು ಅಲ್ಲಿ ayodhya ಯಲ್ಲೂ ನೆನೆಸ್ಕೊತಾ ಇದ್ವಿ. ಇದೇ ರೀತಿಯಲ್ಲಿ ಈ ಒಂದು ಕೆಲಸದ ಆಯ್ಕೆ ಮಾಡಬೇಕಾದ ಸಮಯದಲ್ಲಿ ಅದು ಜೀವನದ ದೊಡ್ಡ ಒಂದು ಡಿಸಿಷನ್ ಮೇಕಿಂಗ್ ಒಂದು ಮಾಡಬೇಕಾಗಿರುತ್ತೆ. ಕೆಲವೊಮ್ಮೆ ವಿದ್ಯೆ ಆದ ನಂತರ, ನಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ಕೆಲಸ ಮಾಡೋದಷ್ಟೇ ನಮ್ಮ ಎಸ್ಪೆಷಲಿ ನಮ್ಮ ತಾಯಿಯವ್ರಿಗೂ, ಇಲ್ಲಪ್ಪ ಇವನು ಕೆಲಸಕ್ಕೆ ಹೋಗ್ಬಿಡ್ಲಿ, ಇವನು ಯಾವುದೇ ರೀತಿಯ ಅಪ್ಪ ಹಾಕಿದ ಆಲದ ಮರ ಅಂತ ಇದರಲ್ಲೇ ಇರೋದು ಬೇಡ. ಯಾಕಂದರೆ ಇದು ಬಹಳ ಶ್ರಮದ ಕೆಲಸ ಆಗಿರುತ್ತೆ. ಬೆಳಗಿಂದ ಸಂಜೆಯ ತನಕ ನಮ್ಮ ಸಂಬಂಧ ಕಲ್ಲಿನ ಜೊತೆನೇ, ನಮ್ಮ ಮಾತಿರ್ಬೋದು, ನಮ್ಮ ಕಷ್ಟ ಇರ್ಬೋದು, ನಮ್ಮ ಸುಖ ದುಃಖ ಎಲ್ಲವನ್ನ ಕಲ್ಲಿನ ಜೊತೆನೇ ಹಂಚ್ಕೋತಾ ಇರ್ತೀವಿ. ಯಾಕಂದರೆ ಕಲ್ಲಿನಿಂದ ನೀವು ದೂರ ಇದ್ದರೆ ಅದು ಯಾವುದೇ ರೀತಿಯ ರೂಪವನ್ನು ತೆಗೆದುಕೊಳ್ಳೋದಿಲ್ಲ. ಅದು ನಿಮ್ಮ ಸಮಯವನ್ನು ಹೆಚ್ಚಿನ ಸಮಯವನ್ನು ಅದು ಅಪೇಕ್ಷೆ ಪಡುತ್ತೆ. ಆ ಜೀವನವನ್ನು ನಮ್ಮ ತಾಯಿ ಬೇಡಪ್ಪ, ಬೆಳಗಿಂದ ಸಂಜೆ ತನಕ ಧೂಳು ಬೆವರಿನ ಕೆಲಸ ಬೇಡ, ನೀನು ಎಲ್ಲಾದರೂ ವೈಟ್ ಕಾಲರ್ ಜಾಬ್ ಅಂದರೆ ಆಫೀಸ್ನಲ್ಲಿ ಕೂತ್ಕೊಂಡು ಮಾಡುವಂಥ ಕೆಲಸ ಮಾಡುವಂಥ ಅವರು ನನಗೆ ಬಹಳ ಒತ್ತಾಯ ಮಾಡಿದರು. ಅದು ನನ್ನ ಮನಸ್ಸು ಯಾವಾಗಲೂ ಯಾವಾಗಲೂ ವಿಸ್ಮಯ, ಈ ಒಂದು ವಿಸ್ಮಯ ಕಡೆಗೆ ಗಮನ. ಪೂರ್ವಜರು ಅಷ್ಟೊಂದು ಸುಂದರವಾದ ನಿರ್ಮಾಣ ಮಾಡಿದ್ದಾರೆ. ಕೆಲವೊಂದು ಕಥೆಗಳು ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಿದ್ರು. ಅರಮನೆಯಲ್ಲಿ ನಮ್ಮ ತಾತನವರಿಗೆ ಅವಕಾಶ ಸಿಕ್ಕಿದ್ದ ಕಾರಣ ನಮ್ಮ ಮೈಸೂರು ಕಾರ್ಯಸ್ಥಾನವಾಯಿತು. ಅಲ್ಲಿ ಮೈಸೂರು ಮಹಾರಾಜರು ಗಾಯತ್ರಿ ದೇವಸ್ಥಾನದ ಕೆಲಸವನ್ನು ನಮ್ಮ ತಾತನವರಿಗೆ ಕೊಟ್ಟಿರ್ತಾರೆ. ಆ ಕೆಲಸ ಮಾಡಬೇಕಾದ್ರೆ ಮಹಾರಾಜರು ನಮಗೆ ಯಾವುದೇ ಜಾಗ ಇರೋದಿಲ್ಲ. 2 ಗಂಟೆ ರಾತ್ರಿಯಲ್ಲಿ ಅರಮನೆಯೊಳಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಮಹಾರಾಜರು ಬಂದು ನೋಡ್ತಿದ್ರಂತೆ ನಮ್ಮ ತಾತನವ್ರನ್ನ. ಯಾರಿದು 2 ಗಂಟೆ ರಾತ್ರಿಯಲ್ಲಿ ಕಟ್ಟ ಟಟ ಟಣ್ಣ ಅಂತ ಸೌಂಡ್ ಬರ್ತಾ ಇದೆ, ಕೆಲಸ ಮಾಡ್ತಾ ಇದ್ರಲ್ಲ ಇನ್ನ ಅಂತ. ನಮ್ಮ ತಾತನವರಿಗೆ ಮಹಾರಾಜರು ಬಂದಿದ್ದ ಅರಿವೇ ಇಲ್ಲ. ಭಾಳ ಸಮಯ ನಿಂತಿರ್ತಾರೆ. ನಮ್ಮ ತಾತನವರಿಗೆ ಬೇವ್ರನ್ನ ನೋಡಿ ಮಹಾರಾಜರೇ ಖುದ್ದು ಅವರು ಫ್ಯಾನ್ನ ಆನ್ ಮಾಡ್ತಾರೆ. ಆವಾಗ ನಮ್ಮ ತಾತನವ್ರಿಗೆ ಮಹಾರಾಜರು ಬಂದು ನಿಂತಿರೋದು ಗೊತ್ತಾಯ್ತಂತೆ. ಅಂದರೆ ಇಷ್ಟು ಕೆಲಸಕ್ಕೆ ಎಷ್ಟು ಏಕಾಗ್ರತೆ ಬೇಕು, ಈ ಏಕಾಗ್ರತೆಗೆ ಎಷ್ಟು ನಮ್ಮ ಪ್ರೋತ್ಸಾಹ ಆಗಲಿ ಅಥವಾ ಒಂದು ನಮ್ಮ ಮಹಾರಾಜರು ಆ ಕಾಲದಿಂದ ನೀಡ್ತಾ ಬರ್ತಾ ಇದ್ದಾರೆ ಅನ್ನೋ ದೊಡ್ಡ ಉದಾಹರಣೆ. ಈಗ ಒಬ್ಬ ಶಿಲ್ಪಿಯನ್ನು ಮಹಾರಾಜರು ಬಂದು ನೋಡಿದ್ರೆ ಇದು ಎಷ್ಟು ಎಂಥ ದೊಡ್ಡ ಕೆಲಸ ಅಂತ ನನಗೆ ಅಲ್ಲಿಂದನೇ ಈ ಕೆಲಸದ ಮೇಲೆ ಪ್ರೀತಿ ಬಂತು. ಆ ಪ್ರೀತಿ ದೊಡ್ಡದಾಗ್ತಾ ಆಗ್ತಾ ಈ ಕೆಲಸದ ಮೇಲೆ ಆಸಕ್ತಿನೂ ಜಾಸ್ತಿ ಆಗ್ತಾ ಹೋಯಿತು. ಎಲ್ಲದಕ್ಕಿಂತ ದೊಡ್ಡದು ಇದೆ ನನಗೆ ಕೆಲಸ. ಏನಪ್ಪ ಇಂಥದ್ದು ದೊಡ್ಡ ಕೆಲಸ ಅಂದರೆ, ಸತ್ತ ಮೇಲೂ ಬದುಕುವಂಥ ಅವಕಾಶ ಸಿಕ್ಕಿದೆ, ವಯಸ್ಸಿಗೆ ಮೀರಿದ ಗೌರವವನ್ನು ಈ ಕೆಲಸ ಕೊಟ್ಟಿದೆ. ಜೊತೆಗೆ ನೀವು ನಿರ್ಮಿಸಿದ ಮೂರ್ತಿಯನ್ನು ಇನ್ನೊಬ್ಬರು ಪೂಜೆ ಮಾಡ್ತಾರೆ ಅಂದರೆ ಅದು ನಮ್ಮ ಶಾಸ್ತ್ರಕ್ಕೆ ಸಲ್ಲಬೇಕಾದ ದೊಡ್ಡ ಗೌರವ ನಮಗೆ ಸಿಗ್ತಾ ಇದೆ. ಈ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಪರಿಪೂರ್ಣ ಏನಂತೀವಿ ಕಂಪ್ಲೀಟ್ ಪ್ರೊಫೆಷನ್ ಅಂತ ಹೇಳ್ತೀವಿ ಅಥವಾ ಕೆಲಸ ಅಂತ ಹೇಳ್ತೀವ, ಅದು ನಮ್ಮ ಶಿಲ್ಪದ ಒಂದು ದೊಡ್ಡ ಆಸ್ತಿ ನನಗೆ ಆ ಕುಟುಂಬದಲ್ಲಿ ಹುಟ್ಟಿದ್ದಕ್ಕೆ ಸಿಕ್ಕಿದೆ. ಮುಂದಿನ ಸಮಯದಲ್ಲಿ ಇನ್ನ ಶ್ರದ್ಧೆಯಿಂದ ಈ ಕೆಲಸ ಮಾಡಬೇಕು ಅಂತ ಏನಂತೀವಿ, ನಾವೇನು ತೀರ್ಮಾನ ಮಾಡೋದು ಬೇಡ, ನೀವೇ ತೀರ್ಮಾನ ಮಾಡಿದ್ದೀರಾ. ಆ ರೀತಿಯಲ್ಲಿ ನಮ್ಮ ಇನ್ನೊಂದು ವಿಷಯ, ನಮ್ಮ nirmalanandatha swamiji ನಾವೊಂದು ಕಾರ್ಯಕ್ರಮದಲ್ಲಿ ಬೆಂಗಳೂರಲ್ಲಿ ಭೇಟಿ ಮಾಡಿದ್ದೆ. ಅವರಿಗೆ ಸಣ್ಣ ಪುಟ್ಟ ನನ್ನ ಕೆಲಸಗಳನ್ನ ತೋರಿಸಿದಾಗ ಸ್ವಾಮೀಜಿಯವರು ಒಂದು ಅವಕಾಶ ಕೊಡ್ತಾರೆ. ಅವಕಾಶ ಕೊಟ್ಟು ಅವರು ಬಿಡುವಿನ ಒತ್ತಡದ ಸಮಯದಲ್ಲಿ ಮನೆಗೆ ಬಂದಾಗ ಸರಿಸುಮಾರು ಒಂದು 5 ನಿಮಿಷಕ್ಕಂತ ಬರ್ತಾರೆ. 2 ಗಂಟೆಗಳ ಕಾಲ ನನ್ನ ಜೊತೆ ಒಂದು ಸಮಯನ ಕಳೀತಾರೆ. ಸ್ವಾಮೀಜಿಯವರಿಗೆ ನಮ್ಮ ಕೃಷ್ಣೇಗೌಡರು ಸರ್ ಹೇಳಿದಾಗ ಎಲ್ಲದರ ಬಗ್ಗೆನೂ ಜ್ಞಾನ ಜಾಸ್ತಿ. ಅದಕ್ಕೆ ದೊಡ್ಡ ಉದಾಹರಣೆ ನಮ್ಮ ಶಿಲ್ಪಶಾಸ್ತ್ರದ ಬಗ್ಗೆನೂ ಸಹ ಮತ್ತು ಶಿಲ್ಪದ ಸೌಂದರ್ಯದ ಬಗ್ಗೆನೂ ಸಹ ಅವರ ಒಂದು ಏನಂತೀವಿ ಅಬ್ಸರ್ವೇಷನ್ ನನಗೆ ಬಹಳ ಇಷ್ಟವಾಯಿತು. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ನೋಡ್ತಾಯಿದ್ರು ಅವರು. ಒಂದು ದೇವಿ ಮೂರ್ತಿ ನಿರ್ಮಾಣಕ್ಕೆ ನನಗೆ ಒಂದು ಏನಂತೀವಿ ಆಜ್ಞೆಯನ್ನು ಮಾಡಿದರು. ಆ ನಿರ್ಮಾಣದ ಸಮಯದಲ್ಲಿ ಅರುಣ್, ಇದು ಮೂಗುತಿ ಸಮೇತ ನಾವು ದೇವಿಯನ್ನು ನಿರ್ಮಾಣ ಮಾಡಿ ಅಂತ ಹೇಳಿ ಕೇಳ್ಕೊಂಡ್ರು. ನಾನು ಯಾವತ್ತೂ ದೇವಿಯ ಮೂರ್ತಿಯನ್ನು ಮೂಗುತಿಯ ಸಮೇತ ನಿರ್ಮಾಣ ಮಾಡಿರಲಿಲ್ಲ. ಆಗ ಇರಪ್ಪ ಇದೊಂದು ಅವಕಾಶ ಇದೆ ಅಂತೇಳಿ ನಿರ್ಮಾಣ ಮಾಡಿದಾಗ ಸ್ವಾಮೀಜಿಯವರು ಸರಿಸುಮಾರು ಒಂದು 70 ಭಾಗ ಮುಗಿದಾಗ ನೋಡಲಿಕ್ಕೆ ಬಂದಿದ್ದರು. ಅವರು ನನಗೆ ನೋಡಿ ಹಾಗೆ ಹೋಗಲಿಲ್ಲ, ಎಲ್ಲ ವಿಷಯದ ಬಗ್ಗೆ ಒಂದು ಅರಿವನ್ನು ನೀಡ್ತಾ ಒಂದು ವಿಷಯ ಹೇಳಿದ್ರು. ಅರುಣ್, ನೀವು ಒಂದು ಶಿಲ್ಪ ಗುರುಕುಲ ಮಾಡಲಿಕ್ಕೆ ಏನು ಬೇಕು ನಿಮಗೆ ಅಂತ. ಅವರ ಮನಸ್ಸು ಎಷ್ಟು ದೊಡ್ಡದು ಅಂದರೆ, ಸರ್ ನನಗೊಂದು 2 ಎಕರೆ ಇದ್ದರೆ ಮಾಡ್ಬೋದು ಸರ್, ಹಾಗೆ ನಿಮ್ಗೆ 5ರಿಂದ 10 ಎಕರೆ ಜಾಗ ಕೊಡ್ತೀನಿ, ಶಿಲ್ಪ ಗುರುಕುಲ ಸಂಬಂಧಪಟ್ಟ ಎಲ್ಲ ವಿಷಯದ ಬಗ್ಗೆ ತೆಗೆದುಕೊಂಡು ಬನ್ನಿ ಅಂತ ಅವತ್ತು ಅವ್ರು ನನಗೆ ವಿಷಯವನ್ನು ಹೇಳ್ತಾರೆ. ಈ ರೀತಿಯಲ್ಲಿ ಎಲ್ಲ ವಿಷಯದಲ್ಲೂ ಸೂಕ್ಷ್ಮವಾಗಿ ಆ ಒಂದು ಶಿಲ್ಪಿಯ ಶ್ರಮವನ್ನು ಅರಿತು ಈ ಒಂದು ಅವಕಾಶಗಳನ್ನ ನೀಡ್ತಾ ಇರೋಂತಹ ನನ್ನಂಥ ಭಾಳಷ್ಟು ಜನಕ್ಕೆ ಈ ರೀತಿ ಅವಕಾಶ ನೀಡಿದ್ದಾರೆ. ಅದರಲ್ಲಿ ನನಗೂ ಒಂದು ಈ ಮಾತನ್ನು ಹೇಳಿ ಇನ್ನಷ್ಟು ಸ್ಫೂರ್ತಿಯನ್ನು ನೀಡಿದ್ದಾರೆ. ಮುಂದಿನ ಸಮಯದಲ್ಲಿ ಅವರ ಆಶ್ರಯದಲ್ಲಿ ಒಂದು ಗುರುಕುಲವನ್ನು ಸಹ ನಿರ್ಮಾಣ ಆಗುತ್ತೆ ಅಂತ ಅವರ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಈ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು. ಕೆಲವೊಮ್ಮೆ ನಾವು ಯಾರನ್ನ ತುಂಬ ಪ್ರೀತಿಸ್ತೀವಿ, ಯಾರನ್ನ ತುಂಬ ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರೆ, ಅವ್ರನ್ನ ಮರೆತು ಬಿಡೋ ಒಂದು ಕೆಟ್ಟ ಚಟ ನಮಗೆ ಬಂದ್ಬಿಟ್ಟಿರುತ್ತೆ. ಈ ಒಂದು ಸಮಯದಲ್ಲಿ ನಮ್ಮ ಧರ್ಮಪತ್ನಿ ಶ್ರೀಮತಿ ವಿಜೇತಾ ಅವ್ರನ್ನು ಸಹ ನಾನು ನೆನೆಸ್ಕೊಳ್ಳಿಕ್ಕೆ ಬಯಸ್ತೇನೆ. ಅವರು ಸಹ MS ಮಾಡಿ ಲಂಡನ್ನಲ್ಲಿ. ಕೆಲವೊಮ್ಮೆ ನಾನು ಅವ್ರ ಜೊತೆ ಇಲ್ಲ, ನೀವು ನನ್ನ ಜೊತೆ ಒಂದು ಸಹಕಾರ ನೀಡಿ ಅಂತ ಹೇಳಿದಾಗಿ ಅವರ ಕರಿಯರ್ನು ಸಹ ಬಿಟ್ಟು ಮನೆಯ ಜವಾಬ್ದಾರಿಗಳನ್ನ ತೆಗೆದುಕೊಂಡು, ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ತಂದೆಯವರು ಕಾಲಾಗುತ್ತೆ ಅಂದರೆ ಅವ್ರು ತೀರೋದ ನಂತರ ಕೆಲವೊಮ್ಮೆ ನಮಗೂ ಒಂದು ಬ್ಯಾಕ್ ಬೋನ್ ಅಂತ ಬೇಕಾಗತ್ತೆ, ಒಬ್ಬರು ಶಕ್ತಿಯಾಗಿ ಯಾರೋ ಇದ್ದಾರೆ ಅಂತ ಬೇಕಾಗುತ್ತೆ. ಕೆಲವೊಮ್ಮೆ ಅನ್ಸುತ್ತೆ ಅವ್ರು ನನಗಿಂತ ಒಬ್ಬರು ಬಲಶಾಲಿ ಒಬ್ಬರು ಮಹಿಳೆ ನನ್ನ ಹಿಂದೆ ಇದ್ದಾರೆ, ಶಕ್ತಿ ನನ್ನ ಹಿಂದೆ ಇದೆ ಅಂತ ಹೇಳ್ತೀನಿ. ಈ ಸಮಯದಲ್ಲಿ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮರ್ತು ಬಿಟ್ಟಿದ್ದೆ, ಮತ್ತೆ ಬಂದಿದ್ದೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ನಮ್ಮ ಧರ್ಮಪತ್ನಿಯವ್ರಿಗೂ ಕೇಳ್ತಾ. Thank you madam.